Hi hello, welcome back to my YouTube channel. ನಾನಿವತ್ತು ಮನೆಯಲ್ಲಿ ಬಾದಾಮಿ ಪುರಿನ ಯಾವ ಥರ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಕಪ್ ಸಕ್ಕರೆನ ತಗೊಂಡಿದ್ದೀನಿ, ಒಂದು ಕಪ್ ಚಿರೋಟಿ ರವೆ, ಒಂದು ಕಪ್ ಮೈದಾ, ಹಾಗೆ ಒಂದು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ ಹಾಗೂ ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ತಗೊಂಡು ಒಂದು ಕಪ್ ನೀರನ್ನು ಕೂಡ ತಗೊಂಡಿದ್ದೀನಿ. ಮೊದಲಿಗೆ ನಾನು ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನೇನು ತಗೊಂಡಿದ್ದೆ ಅಡುಗೆ ಅಡುಗೆ ಪೌಡ್ರನ್ನು ಕೂಡ ಅಡುಗೆ ಬಣ್ಣನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಥರ ಮಿಕ್ಸ್ ಕೊಟ್ಟು ನಂತರ ನಾನು ಅಡುಗೆ ಬಣ್ಣನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಇದನ್ನು ಚಪಾತಿ ರೂಪಕ್ಕೆ ಕಲಿಸ್ಕೊತೀನಿ. ಚಪಾತಿ ಹಿಟ್ಟಿದೆಯಲ್ಲ, ಆ ಥರ ಹಿಟ್ಟು ಥರನೇ ಕಲಿಸ್ಕೊತಾ ಇದ್ದೀನಿ ನಾನು. ಅತಿ ತೆಳ್ಳನೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ಕಲಿಸ್ಕೊತಾ ಇದ್ದೀನಿ ನಾನು ಇವಾಗ. ನೋಡ್ತಾ ಇರ್ಬೋದು. ನಾನು ಎಣ್ಣೆನೂ ಕೂಡ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿದುವಾಗಿರಲಿ ಹಿಟ್ಟು ಅಂತ ಎಣ್ಣೆನೂ ಕೂಡ ಹಾಕ್ಕೊಂಡು ಹಿಟ್ಟನ್ನು ಈ ಥರ ಕಲಿಸ್ಕೊತಾ ಇದ್ದೀನಿ. ಫೈನಲಿ ಈ ಥರ ಬಂತು ಹಿಟ್ಟು, ನೋಡ್ತಾ ಇರ್ಬೋದು ನೀವು ಇವಾಗ. ಇದನ್ನು ಒಂದು ಐದು ನಿಮಿಷ ಈ ಥರ ಹಿಟ್ಟನ್ನು ಕಲಸಿ ಒಂದು ಐದು ನಿಮಿಷ ನೆನೆ ಹಾಕಿ ಇಡಬೇಕು. ಮೊದಲಿಗೆ ನಾನು ಹಿಟ್ಟನ್ನ ಈ ಥರ ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಐದು ನಿಮಿಷ ಹಿಟ್ಟನ್ನು ಈ ಥರ ಮಾಡಿ ಮುಚ್ಚಿ ಇಡ್ತೀನಿ. ಹಿಟ್ಟನ್ನು ಒಂದು ಐದು ನಿಮಿಷ ನೆನೆಯೋಕ್ಕೆ ನಾನು ಈ ಥರ ಮುಚ್ಚಿಡ್ತಾ ಇದ್ದೀನಿ. ಮೊದಲಿಗೆ ನಾನು ಗ್ಯಾಸ್ ಸ್ಟವ್ನ ಹಚ್ಕೊಂಡು ನಂತರ ಸಕ್ಕರೆ ಪಾಕ ತಗೊಳ್ಳೋಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಸಕ್ಕರೆ ನೀರನ್ನ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇವಾಗ ನೀರನ್ನ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಲೋಟ ನೀರಿಗೆ ಒಂದು ಕಪ್ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರೋ ತನಕ ಕುದೀಲಿ. ನೋಡ್ತಾ ಇರ್ಬೋದು, ಒಂದು ಕಪ್ ನೀರಿಗೆ ಒಂದು ಕಪ್ ಸಕ್ಕರೆನ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಇದು ಚೆಂದಾಗಿ ಮರಳಿ ಮರಳುತ್ತಾ ಇದೆ. ನಂತರ ನಾನು ಏನು ತಗೊಂಡಿದ್ದೆ, ಒಂದು ಟೀ ಕಪ್ನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಬರೋ ತನಕ ನಾನು ಬಾದಾಮಿ ಪೌಡ್ರ್ ಪುರಿನ ಒತ್ಕೊತೀನಿ. ಈ ಥರ ರೌಂಡ್ ಮಾರ್ಕ್ ಮಾಡಿ ನಂತರ ನಾನು ಈ ಥರ ಲಟ್ಟಣಿಗೆಯಲ್ಲಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇವಾಗ ಲಟ್ಟಣಿಗೆಯಲ್ಲಿ ಈ ಥರ ಲಟ್ಟಿಸ್ಕೊಂಡು ನಂತರ ನಾನು ಈ ಥರ ಲಟ್ಟಿಸ್ಕೊತಾ ಇದ್ದೀನಿ. ನಂತರ ಇದನ್ನು ಈ ಥರ ಮಡಚಿ ಬಾದಾಮಿ ಪುರಿ ಶೇಪ್ಗೆ ತಗೊಳ್ತಾ ಇದ್ದೀನಿ ನಾನು ಇವಾಗ. ನೋಡ್ತಾ ಇರ್ಬೋದು ನೀವು ಇವಾಗ.
ನೋಡಿ ಒಂದ್ಸಾರಿ ನೀವು ಕೂಡ ಮನೇಲಿ ಒಂದ್ಸಾರಿ ಟ್ರೈ ಮಾಡಿ. ಫೈನಲಿ ಈ ಥರ ಲಟ್ಸ್ಕೊತಾ ಇದ್ದೀನಿ ನಾನು. ಒಂದು ಹತ್ತರಿಂದ ಹನ್ನೆರಡು ನಾನು ಈ ಥರ ಮಾಡಿಟ್ಕೊತೀನಿ ಫಸ್ಟಿಗೆ ಬಾದಾಮಿ ಪುರಿನ. ನಾನು ಈ ಥರ ಲಟ್ಟಿಸ್ಕೊಂಡು ನಂತರ ನಾನು ಒಂದು ಸ್ವಲ್ಪ ಲಟ್ಟಣಿಗೆಯಲ್ಲಿ ಈ ಥರ ಲಟ್ಟಿಸ್ತೀನಿ. ಫೈನಲಿ ನಾನು ಬಾದಾಮಿ ಪುರಿಗಳನ್ನ ಲಟ್ಟಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು ಇವಾಗ. ಫೈನಲಿ ಇನ್ನೊಂದಿದೆ, ಅದನ್ನು ಕೂಡ ಲಟ್ಟಿಸ್ಕೊಂಡು ಇಟ್ಕೊತಾ ಇದ್ದೀನಿ ನಾನು. ಅದನ್ನು ಕೂಡ ಈ ಥರ ಲಟ್ಟಿಸಿ ಈ ಥರ ಫೋಲ್ಡ್ ಮಾಡಿ ನಂತರ ಇನ್ನೊಂದು ಸಾರಿ ಲಟ್ಟಿಸ್ಕೊತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ನೀವು ಕೂಡ ಮನೇಲಿ ಒಂದು ಸಾರಿ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಯಾವ ಥರ ಬರ್ತಿದೆ ನನ್ನ ರೆಸಿಪಿಗಳು ಅಂತ. ಫೈನಲಿ ಸಕ್ಕರೆ ಪಾಕ ಬಂದಿದೆ. ಇನ್ನೊಂದು ಸ್ವಲ್ಪ ಒಂದು ಎಳೆಯಲ್ಲಿ ಬಂದಿದೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಎಳೆಯಲ್ಲಿ ಬರೋ ತನಕ ನಾನು ಇನ್ನೊಂದು ಸ್ಟೌಲಿ ಇಟ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಆ ಕಡೆ ಸಕ್ಕರೆ ಪಾಕಕ್ಕೆ ಇಟ್ಟು ಈ ಕಡೆ ಬಾದಾಮಿ ಪುರಿನ ಬೇಯಿಸ್ಕೊತಾ ಇದ್ದೀನಿ ನಾನು ಇವಾಗ. ಫಸ್ಟಿಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ನಂತರ ಎಣ್ಣೆ ಕಾದ ನಂತರ ನಾನು ಬಾದಾಮಿ ಪುರಿನ ಈ ಥರ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಅತಿ ಗೋಲ್ಡನ್ ಕಲರ್ ಬರೋದು ಬೇಡ, ಮೀಡಿಯಮ್ ಸೈಜಲ್ಲಿ ಬೇಯಿಸ್ಕೊಂಡ್ರೆ ಸಾಕು ಇದನ್ನು ನಾವು. ನಂತರ ಬೆಂದಿದೆ. ಒಂದು ಸಾರಿ ಒಚಾರಿಂದ ಬೇಯಿಸ್ಕೊಂಡು ಈ ಥರ ಮಾಡ್ಕೊತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ನೀವು ಕೂಡ ಮನೇಲಿ ಒಂದು ಸರಿ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ರೆಸಿಪಿ ಯಾವ ಥರ ಇದೆ ಅಂತ. ಇದು ಫುಲ್ಲು ಈ ಥರ ಒಂದು ಸ್ವಲ್ಪನೂ ಕೂಡ ಬಿಚ್ಚೋದಿಲ್ಲ. ನಾನು ಯಾವ ಥರ ಹಾಕಿದೆ ಅದೇ ಥರ ಕೂತಿದೆ. ಇದಕ್ಕೆ ಲವಂಗನೂ ಕೂಡ ಸೇರಿಸ್ಕೊಂಡು ಬೇಯಿಸ್ತಾರೆ, ಬಟ್ ನಾನು ಚೆನ್ನಾಗಿ ಲಟ್ಟಿಸೋದ್ರಿಂದ ನಾನು ಯಾವುದೇ ತರಹ ಲವಂಗನೂ ಹಾಕ್ಕೊಂಡಿಲ್ಲ. ನೋಡ್ತಾ ಇರ್ಬೋದು ನೀವು ಇವಾಗ. ಇನ್ನೊಂದು ಸಾರಿನೂ ಹಾಕ್ಕೊತಾ ಇದ್ದೀನಿ ಬೇಯಿಸ್ಕೊಳ್ಳೋಕ್ಕೆ ನಾನು. ಫೈನಲಿ ಬಾದಾಮಿ ಪುರಿ ಎಲ್ಲ ಬೆಂದಿದೆ. ನಂತರ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ನಾನು ಇದನ್ನು ಇಟ್ಕೊಂಡು ನಂತರ ನಾನು ಒಂದು ಪಾ ಒಂದು ಬೌಲ್ಗೆ ಬಾದಾಮಿ ಪುರಿನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಎತ್ಕೊಂಡು ನಾನು ಒಂದು ಬೌಲ್ಗೆ ಬಾದಾಮಿ ಪುರಿನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ ಇವಾಗ. ಇದೇನು ಬೌಲ್ ಇದೆ ಇದಕ್ಕೆ ನಾನು ಸಕ್ಕರೆ ಪಾಕನ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಪುರಿ ಹಾಕೊಂಡ ನಂತರ ನಾನು ಒಂದು ಸ್ವಲ್ಪ ಬಿಸಿ ಸ್ವಲ್ಪ ಬಿಸಿಗೆ ನಾನು ಒಂದು ಸ್ವಲ್ಪ ಈಗ ಆಗಿದೆ ಬಾದಾಮಿ ಪುರಿ. ನಂತರ ನಾನು ಏನು ಹಾಕಿದ್ದೆ ಸಕ್ಕರೆ ಪಾಕನ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಒಂದು ಐದರಿಂದ ಆರು ನಿಮಿಷ ಇದನ್ನು ನೆನೆಯಾಕಬೇಕು. ಅದಾದಮೇಲೆ ಸಕ್ಕರೆ ಭರಿತವಾಗಿರುತ್ತೆ ಇದು. ನೋಡ್ತಾ ಇರ್ಬೋದು ನೀವು. ಈ ಥರ ಮಾಡಿ ನಂತರ ನಾನು ಫೈನಲಿ ಬಾದಾಮಿ ಪೂರ ರೆಡಿಯಾಗಿದೆ. ನೀವು ಇದಕ್ಕೆ ಸ್ವಲ್ಪ ಕೊಬ್ಬರಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ತಿನ್ನುವಾಗ ಚೆನ್ನಾಗಿರುತ್ತೆ ಅಂತ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. Thank you for watching.